ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅಧ್ಯಕ್ಷರು ಅಮೀರ್ ಶರಿಯತ್ ಕರ್ನಾಟಕ ಶ್ರೀ ಮೌಲಾನಾ ಸಗೀರ್ ಅಹಮದ್ ಖಾನ್ ವಸೀದಿಯವರೇ ಎಲ್ಲ ಇಸ್ಲಾಂ ಧರ್ಮದ ಧರ್ಮಗುರುಗಳೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ಆದಂಥ ಸಚಿವರು ಆದಂಥ ಶ್ರೀ ಕೃಷ್ಣ ಭೈರೇಗೌಡ ಅವರೇ ವಸತಿ ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿ ಸಚಿವರಾದಂಥ ಶ್ರೀ ಜಮೀರ್ ಅಹಮದ್ ಖಾನ್ ಅವರ ಪೌರಾಡಳಿತ ಮತ್ತು ಅಜ್ಜ ಖಾತೆಯ ಸಚಿವರಾದಂಥ ಶ್ರೀ ರಹೀಂ ಖಾನ್ ಅವರ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂತ ನಶೀರ್ ಅಹ್ಮದ್ ಔರಂ ರಾಜ್ಯಸಭೆಯ ಸದಸ್ಯರಾದಂತ ಶ್ರೀ ನಶೀರ್ ಉಷೇನೌರ ವಿಧಾನ ಪರಿಷತ್ತಿನಲ್ಲಿ ಮುಖ್ಯ ಸಚಿತರಾದಂತ ಶ್ರೀ ಸಲೀಂ ಅಹ್ಮದ್ ಔರಂ शासकుల ಆದಂತ ಕನಿಜ 파티ಮೌರ ಎಸ್ ಎಸ್ ಶ್ರೀನಿವಾಸ್ೌರ मेलमनीया ಸದಸ್ಯರ ಆದಂತ अब्दुल ಜಬ್ಬಾರ್ೌರ ಶ್ರೀಮತಿ ಬುಲ್ಕೀಶ್ ಬಾನುೌರ ಅಜ್ಜ ಸಮಿತಿಯ ಅಧ್ಯಕ್ಷರಾದಂಥ ಟಿಪ್ಪು ಅವರೇ ವೇದಿಕೆ ಮೇಲೆರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ತಾಯಂದಿರೇ ಮಾಧ್ಯಮದ ಸ್ನೇಹಿತರೆ ನಾನು ಈ ಅಜ್ಜಾತ್ರೆಗೆ ಬೀಳ್ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಳ ಸಾರಿ ಭಾಗವಹಿಸಿದ್ದೇನೆ ಈ ಸಾರಿನೂ ಕೂಡ ನಿಮ್ಮೆಲ್ಲರಿಗೂ ಶುಭ ಕೋರಲಿಕ್ಕೆ ಯಾರ್ಯಾರು ಅಜ್ ಯಾತ್ರೆಗೆ ಹೋಗ್ತಾ ಇದ್ದಾರೆ ಅವರೆಲ್ಲರಿಗೂ ಶುಭ ಕೋರಲಿಕ್ಕೆ ಸರ್ಕಾರದ ವತಿಯಿಂದ ಮತ್ತು ಏಳು ಕೋಟಿ ಜನರ ವತಿಯಿಂದ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ ಈ ವರ್ಷ ಸುಮಾರು ಎಂಟು ಸಾವಿರದ ಆರುನೂರ ಮೂವತ್ತೈದು ಜನ ಹಜ್ ಯಾತ್ರೆಗೆ ಹೊರಟಿದ್ದಾರೆ ಮುಂದಿನ ತಿಂಗಳು ಹದಿನೈದನೇ ತಾರೀಕವರೆಗೂ ಕೂಡ ಸುಮಾರು ಇಪ್ಪತ್ತ ಏಳು ವಿಮಾನಗಳಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬ ಮುಸಲ್ಮಾನ ಯಾರು ಆರ್ಥಿಕವಾಗಿ ಸದೃಢರಾಗಿದ್ದಾರೆ ಆರೋಗ್ಯವಾಗಿ ಇದ್ದಾರೆ ಅವರೆಲ್ಲರೂ ಕೂಡ ಒಮ್ಮೆಯಾದರೂ ಕೂಡ ಯಾತ್ರೆಯನ್ನು ಕೈಗೊಳ್ಳೇಬೇಕು ಅಂತಕ್ಕಂಥದ್ದು ಇಸ್ಲಾಂ ಧರ್ಮದಲ್ಲಿರ್ತಕ್ಕಂಥ ಐದು ಆಚರಣೆಗಳಲ್ಲಿ ಇದು ಒಂದು

ಅದರಿಂದ ಕನ್ನಡ ಗೊತ್ತಾಗ್ತದೆ ಅಂತ ಅನ್ಕೊಂಡಿದ್ದೀನಿ ನಾನು ಕೌಲಂದಲ್ಲಿರೋ ಎಲ್ಲ ಮುಸಲ್ಮಾನರಿಗೂ ಕನ್ನಡ ಬರ್ತದೆ ಇತ್ತೀಚಿನ ಮುಸಲ್ಮಾನ ಕನ್ನಡ ಗೊತ್ತಿದೆ ಕನ್ನಡ ಶಾಲೆಯಲ್ಲಿ ಓದ್ತಾರೆ ಈಗ ಹಳ್ಳಿನಲ್ಲಿ ಇರ್ತಕ್ಕಂಥ ಮುಸಲ್ಮಾನರು ಕನ್ನಡದಲ್ಲಿ ಓದೇ ಓದ್ತಾರೆ ಕನ್ನಡವನ್ನು ಓದೇ ಓದ್ತಾರೆ ಸೊ ಹಾಗಾಗಿ ಬಹಳ ಜನರಿಗೆ ಕನ್ನಡ ಗೊತ್ತಿದೆ ನಾನು ಈ ಸಂದರ್ಭದಲ್ಲಿ ಯಾರ್ಯಾರು ಅಜೇತರಿಗೆ ಹೋಗ್ತಾರೆ ಅವರೆಲ್ಲರೂ ಕೂಡ ಸುಖ ಅವರ ಪ್ರಯಾಣ ಸುಖಕರವಾಗಿರಲಿ ಅವರು ಆರೋಗ್ಯವಂತರಾಗಿ ವಾಪಸ್ ಬರಲಿ ಅಲ್ಲಿ ಮೆಕ್ಕಾದಲ್ಲಿ ಅವರು ಇಡೀ ದೇಶದ ಭಾರತೀಯರ ಪರವಾಗಿ ಪ್ರಾರ್ಥನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಕೋರಿಕೆ ಏಳು ಕೋಟಿ ಕನ್ನಡಿಗರ ಪರವಾಗಿ ಪ್ರಾರ್ಥನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನವಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಸರ್ಕಾರ ಯಾರನ್ನೋ ಓಲೈಸ್ಲಿಕ್ಕೋಸ್ಕರವಾಗಿ ಯಾವ ಕಾರ್ಯಕ್ರಮವನ್ನು ಕೂಡ ಮಾಡಲ್ಲ ಯಾರನ್ನು ಓಲೈಸಲಿಕ್ಕೋಸ್ಕರವಾಗಿ ಯಾವುದೋ ಒಂದು ಧರ್ಮದ ಜನರನ್ನ ಒಂದು ವರ್ಗದ ಜನರನ್ನ ಓಲೈಸ್ಲಿಕ್ಕೋಸ್ಕರವಾಗಿ ಯಾವ ಕಾರ್ಯಕ್ರಮನು ಮಾಡಲ್ಲ ನಾವು ಈ ಕರ್ನಾಟಕ ಕನ್ನಡ ನಾಡು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಕುವೆಂಪು ಅವ್ರು ಹೇಳಿರ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಅನೇಕ ಜಾತಿಗಳಿದ್ದಾವೆ ಅನೇಕ ಧರ್ಮಗಳಿದ್ದಾವೆ ಅನೇಕ ಭಾಷೆಗಳಿದ್ದಾವೆ ಅನೇಕ ಸಂಸ್ಕೃತಿಗಳಿದ್ದಾವೆ ನಾವು ಯಾವ್ಯಾವದೇ ಧರ್ಮಕ್ಕೆ ಸೇರಿರ್ಬೋದು ಯಾವುದೇ ಜಾತಿಗೆ ಸೇರಿರ್ಬೋದು ಆದರೆ ಮೂಲತಃ ನಾವೆಲ್ಲರೂ ಕೂಡ ಮಾನವರು ಮನುಷ್ಯರು ಅಂತಕ್ಕಂಥದ್ದನ್ನು ತಿಳ್ಕೊಬೇಕಾದ ಅದರಿಂದ ನಾವೆಲ್ಲ ಮಾನವರಾಗಿರ್ಬೇಕು ಮೃಗಗಳಂತೆ ಇರಬಾರದು ಯಾವ ಧರ್ಮನೂ ಕೂಡ ಮಾನವರಾಗಿ ಇರಿ ಅಂತ ಹೇಳ್ತದೆ ಹೊರತು ಮೃಗಗಳಾಗಿ ಇರಿ ಅಂತ ಯಾವ ಧರ್ಮನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದು ಇಸ್ಲಾಂ ಧರ್ಮ ಇರ್ಬೋದು ಹಿಂದೂ ಧರ್ಮ ಇರ್ಬೋದು ಕ್ರಿಶ್ಚಿಯನ್ ಧರ್ಮ ಇರ್ಬೋದು ಬೌದ್ಧ ಧರ್ಮ ಇರ್ಬೋದು ಜೈನ ಧರ್ಮ ಇರ್ಬೋದು ಅಥವಾ ಪಂಜಾಬ್ ಧರ್ಮ ಆಗಿರ್ಬೋದು ಸಿಖ್ ಧರ್ಮ ಆಗಿರ್ಬೋದು ಯಾವುದೇ ಧರ್ಮನೂ ಕೂಡ ಮನುಷ್ಯತ್ವವನ್ನು ಬೋಧಿಸ್ತಾರೆ ಹೊತ್ತು ಅಮಾನುಷವಾದಂಥ ಅಮಾನವೀಯವಾದಂಥ ವಿಚಾರಗಳನ್ನ ಎಲ್ಲೂ ಕೂಡ ಹೇಳಲ್ಲ ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ದುವಾ ಮಾಡಬೇಕಾಗಿರ್ತಕ್ಕಂಥದ್ದು ನಾವೆಲ್ಲ ಮನುಷ್ಯರಾಗಿರೋಣಪ್ಪ ಮನುಷ್ಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಒಬ್ಬರೊಬ್ಬರನ್ನ ಪ್ರೀತಿಸ್ತಕ್ಕಂಥದನ್ನು ಮಾಡಬೇಕು ಒಬ್ಬರೊಬ್ಬರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ದ್ವೇಷ ಅಸೂಯೆ ಇದರಿಂದ ಏನನ್ನೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾವು ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಒಂದು ಸೌಹಾರ್ದಯುತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋದಾದರೆ ಪರಸ್ಪರ ಪ್ರೀತಿ ಗೌರವದಿಂದ ಬದುಕಬೇಕಾಗ್ತದೆ ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ಸಹಿಷ್ಣುತೆ ಮತ್ತು ಸಹಬಾಳ್ವೆ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ ಸಹಿಷ್ಣುತೆ ಸಹಬಾಳ್ವೆ ಇನ್ನೊಂದು ಧರ್ಮದವರನ್ನ ಸಹಿಸ್ಕೊಳ್ತಕ್ಕಂಥ ಗುಣವನ್ನು ಬೆಳೆಸ್ಕೋಬೇಕು ಇನ್ನೊಬ್ಬ ವ್ಯಕ್ತಿಯನ್ನ ಸಹಿಸ್ಕೊಳ್ತಕ್ಕಂಥ ಗುಣ ಬೆಳೆಸ್ಕೊಳ್ಬೇಕಾಗ್ತದೆ ನಾವೆಲ್ಲರೂ ಕೂಡ ಒಟ್ಟಿಗೆ ಬಾಳ್ಬೇಕಾಗ್ತದೆ ಯಾರೇ ಆಗಿರ್ಲಿ ಅವರು ಹಿಂದೂಗಳಿರಲಿ ಇರ್ಲಿ ಮುಸಲ್ಮಾನ ಇರ್ಲಿ ಕ್ರಿಶ್ಚಿಯನ್ ಇರ್ಲಿ ಬೌದ್ಧರ್ ಇರ್ಲಿ ಇರ್ಲಿ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳು ಅನ್ನೋ ರೀತಿಯಲ್ಲಿ ಬದುಕ್ತಕ್ಕಂಥ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಕೊಳ್ತಕ್ಕಂಥದ್ದೇ ನಾವು ಈ ಸಮಾಜಕ್ಕೆ ಕೊಡ್ತಕ್ಕಂಥ ಕೊಡುಗೆ ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಅದರಿಂದ ನೀವೆಲ್ಲರೂ ಕೂಡ ಅಜ್ಜಿಗೆ ಭಾಳ ದೂರ ಹೋಗ್ತೀರಿ ವಿಮಾನದಲ್ಲಿ ಹೋಗ್ತೀರಿ ಈ ನೀವು ಸಮಾಜದಲ್ಲಿ ಸೌಹಾರ್ದಯುತೆ ಬೆಳೀಲಿ ಯಾಕೆಂದರೆ ನಮ್ಮ ಸಂವಿಧಾನ ಭಾಳ ಸ್ಪಷ್ಟವಾಗಿ ಸ್ವಾತಂತ್ರ್ಯ ಸಮಾನತೆ ಭ್ರಾತೃತ್ವ ಈ ಮೂರು ಪದಗಳನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ ಸ್ವಾತಂತ್ರ್ಯ ಸಮಾನತೆ ಭ್ರಾತೃತ್ವ ಅದರಿಂದ ಈ ಮೂರು ಪದಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಬಾಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ದ್ವೇಷದಿಂದ ಯಾರನ್ನು ಗೆಲ್ಲಕ್ಕಾಗಲ್ಲ ದ್ವೇಷದಿಂದ ಗೆಲ್ಲಕ್ಕಾಗುತ್ತ ಸ್ನೇಹದಿಂದ ಗೆಲ್ಲಬಹುದು ಪ್ರೀತಿಯಿಂದ ಗೆಲ್ಲಬಹುದು ಆದರೆ ದ್ವೇಷದಿಂದ ವೈರತ್ವದಿಂದ ಯಾರನ್ನು ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಇದು ಮೂಲಭೂತವಾಗಿ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಯಾವುದೇ ಧರ್ಮದವರಾಗಲಿ ಇದನ್ನು ಮೂಲಭೂತವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥದ್ದು ನಾನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಸರ್ಕಾರದ ಮುಖ್ಯಸ್ಥನಾಗಿ ಯಾವುದೋ ಒಂದು ಧರ್ಮದವರನ್ನು ಓಲೈಸಲಿಕ್ಕೆ ಅಥವಾ ಅವರ ಅಭಿವೃದ್ಧಿಗೆ ಕೆಲಸ ಮಾಡತಕ್ಕಂಥದ್ದಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರು ಯಾವುದೇ ಧರ್ಮಕ್ಕೆ ಸೇರಿರಲಿ ಯಾವ ಜಾತಿಗೆ ಸೇರಿ ಯಾವ ಜಾತಿಗಾರ ಸೇರಿರಲಿ ಎಲ್ಲರೂ ಕೂಡ ಸಮಾನ ಅವಕಾಶಗಳಿಂದ ಬದುಕಬೇಕು ಸಮಾನವಾಗಿ ಬದುಕಬೇಕು ಈಗ ನಾವು ಸ್ವಾತಂತ್ರ್ಯ ಬಂದ ಮೇಲೆ ಪಾರ್ಟಿಷನ್ ಆಯಿತು ನಮ್ಮಲ್ಲಿ ಭಾರತದಲ್ಲಿ ಕೆಲವು ಮುಸಲ್ಮಾನರು ಉಳ್ಕೊಂಡ್ರು ಅವರೆಲ್ಲ ಭಾರತೀಯರು ನಾವೆಲ್ಲ ಭಾರತೀಯರು ನಾವು ಭಾರತೀಯರಾಗಿರ್ಬೇಕು ಹೊರತು ಬೇರೊಂದು ಯೋಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬಾರದು ಮುಸಲ್ಮಾನರು ಕೂಡ ನಮ್ಮ ಅಣ್ಣ ತಮ್ಮದಿರು ಅಂತಕ್ಕಂಥ ಭಾವನೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಹಿಂದೂಗಳೂ ಕೂಡ ನಮ್ಮ ಅಣ್ಣ ತಮ್ಮಂದಿರು ಕ್ರಿಶ್ಚಿಯನ್ರೂ ಕೂಡ ನಮ್ಮ ಅಣ್ಣ ತಮ್ಮಂದಿರು ಅದನ್ನು ಬೆಳೆಸ್ಕೋಬೇಕು ಅದು ಬೆಳೆಸ್ಕೊಂಡಾಗ ಮಾತ್ರ ಸೌಹಾರ್ದತೆಯಿಂದ ಸಮಾನತೆಯಿಂದ ಬಾಳಲಿಕ್ಕೆ ಸಾಧ್ಯ ಆಗ್ತದೆ ಇದನ್ನು ನಾವು ಎಬ್ಬರು ಕೂಡ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಬಹುಶಃ ದೇವರು ಸಮಾನತೆ ಬಯಸ್ತೇನೆ ಹೊರತು ದ್ವೇಷದ ಸಮಾಜವನ್ನು ಬಯಸಲಿಕ್ಕೆ ಸಾಧ್ಯನೇ ಇಲ್ಲ ಸಮಾನತೆಯ ಸಮಾಜ ಪ್ರೀತಿ ವಿಶ್ವಾಸ ಇರ್ತಕ್ಕಂಥ ಸಮಾಜ ಅಂಥ ಸಮಾಜ ಮಾನವೀಯತೆ ಇರ್ತಕ್ಕಂಥ ಸಮಾಜ ಅಂಥ ಸಮಾಜ ಬಯಸ್ತಾರ ಹೊರತು ದ್ವೇಷದಿಂದ ಕೂಡಿರ್ತಕ್ಕಂಥ ಬೇರೆ ಬೇರೆ ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜವನ್ನು ಬಯಸಲಿಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೋಸ್ಕರ ನಮ್ಮ ಸರ್ಕಾರ ಎಲ್ಲ ಜನಾಂಗದವರು ಎಲ್ಲ ಧರ್ಮದವರು ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಈಗ ನಮ್ಮ ರಾಜ್ಯದ ಬಜೆಟ್ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಅದರಲ್ಲಿ ನಿಮಗೆ ಕೊಡೋದೆಷ್ಟು ನಾಲ್ಕೂವರೆ ಸಾವಿರ ಕೋಟಿ ಅದು ದೊಡ್ಡದಲ್ಲ ಜಮೀನ್ ನಿಮ್ಮ ಪಾಲನ್ನು ನಾವು ಕೊಡಬೇಕು ಹಿಂದೂಗಳ ಪಾಲನ್ನು ಅವ್ರಿಗೆ ಕೊಡಬೇಕು ಕ್ರಿಶ್ಚಿಯನ್ ಪಾಲನ ಅವ್ರಿಗೆ ಕೊಡಬೇಕು ಎಲ್ರಿಗೂ ಹಂಚಿಕೆ ಆಗಬೇಕಲ್ಲ ಈ ದೇಶದ ಸಂಪತ್ತು ಎಲ್ರಿಗೂ ಹಂಚಿಕೆ ಆಗಬೇಕಲ್ಲ ಈ ನಾಡಿನ ಸಂಪತ್ತು ಎಲ್ರಿಗೂ ಹಂಚಿಕೆ ಆಗ್ಬೇಕಲ್ಲ ಹಂಚಿಕೆ ಆದಾಗ ಮಾತ್ರ ಎಲ್ರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಎಲ್ಲರೂ ಸಮಾನತೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಎಲ್ಲರೂ ಸಮಾನವಾಗಿ ಬಾಳಲಿಕ್ಕೆ ಸಮಾನ ಅವಕಾಶಗಳಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅದರಿಂದ ರಾಜಕೀಯವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಇವೆಲ್ಲರೂ ಕೂಡ ಸಮಾನತೆ ಇರಬೇಕು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಏನು ಹೇಳ್ತಾರೆ ಅಂತಂದರೆ ಬರೀ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದ್ರೆ ಸಾಲದು ಬರೀ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದ್ರೆ ಸಾಲದು ನಮಗೆ ಯಾವಾಗ ಆರ್ಥಿಕ ಸಾಮಾಜಿಕ ಪ್ರಜಾಪ್ರಭುತ್ವ ಸಿಗ್ತದೆ ಆಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದೆ ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು ಹಾಗಾಗಿ ಎಲ್ಲ ಸಮಾಜಕ್ಕೂ ಕೂಡ ನಾವು ಮಾಡ್ತೀವಿ ಎಲ್ರಿಗೂ ಸಮಾನ ಅವಕಾಶಗಳನ್ನ ಪದಕಿಸ್ಕೊಡ್ತೀವಿ ನಮ್ಮ ಸಂವಿಧಾನ ಹೇಳಿರೋದೇ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಎಲ್ರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡಿ ಸಮಾನತೆಯನ್ನು ಕಲ್ಪಿಸ್ಕೊಡಿ ಎಲ್ರಿಗೂ ಭ್ರಾತೃತ್ವವನ್ನು ಕಲ್ಪಿಸ್ಕೊಡಿ ಇದನ್ನ ಹೇಳಿರ್ತಕ್ಕಂಥದ್ದು ನಾವು ಸಂವಿಧಾನದ ಧ್ಯೇಯೋದ್ದೇಶಗಳನ್ನು ಆಶಯಗಳನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವೋ ಹೊರತು ಯಾವ ಧರ್ಮದವ್ರನ್ನು ಕೂಡ ಓಲೈಸ್ತಕ್ಕಂಥ ಕೆಲಸವನ್ನು ಮಾಡಲ್ಲ ಎಲ್ಲರೂ ಒಂದೇ ನಮಗೆ ಹಿಂದೂಗಳು ಒಂದೇ ಮುಸಲ್ಮಾನರು ಒಂದೇ ಕ್ರಿಶ್ಚಿಯನ್ರು ಒಂದೇ ಬೌದ್ಧರು ಒಂದೇ ಜೈನರು ಒಂದೇ ಸಿಖ್ರು ಒಂದೇನೆ ಇದು ನಾವು ನಮ್ಮ ಸರ್ಕಾರ ಮಾಡ್ತಕ್ಕಂಥದ್ದು ಅದರಿಂದ ನಿಮಗೆ ನ್ಯಾಯಯುತವಾಗಿ ಸಿಕ್ಕಬೇಕಾದಂಥ ನಿಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದನ್ನು ಮಾಡ್ತಾ ಇದೆ ಯಾರು ಏನಾರು ಹೇಳ್ಕೊಳ್ಳಿ ಯಾರು ಏನಾರು ಹೇಳ್ಕೊಳ್ಳಿ ಅದಕ್ಕೆಲ್ಲ ಸೊಪ್ಪು ಅಲ್ಲ ನಾವು ನಮಗೆ ಸಂವಿಧಾನ ಮುಖ್ಯ ಸಂವಿಧಾನದ ಆಶಯಗಳು ಮುಖ್ಯ ಸಂವಿಧಾನದ ಆಶಯಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ ಪ್ರಜಾಪ್ರಭುತ್ವವನ್ನು ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅದರಿಂದ ಇವತ್ತು ನೀವೆಲ್ಲ ಜಮೀರ್ ಅಹಮದ್ ಖಾನ್ ಅವರು ಭಾಳ ಏನೇನು ಈ ಹಜ್ ಹಜ್ ಭವನ ಆದಮೇಲೆ ಏನೇನು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ನಮ್ಮ ಸರ್ಕಾರ ಏನೇನು ಮಾಡಿದೆ ಅಂತಕ್ಕಂಥ ಕಾರ್ಯಕ್ರಮಗಳೆಲ್ಲ ಹೇಳಿದ್ದಾರೆ ನಾನು ಮತ್ತೊಮ್ಮೆ ಅದನ್ನೆಲ್ಲ ಪ್ರಸ್ತಾಪ ಮಾಡಕ್ಕೆ ಹೋಗೋದಿಲ್ಲ ಇಲ್ಲಿ ನಾನು ಹದಿನಾರನೇ ತಾರೀಕು ಮಂಗಳೂರ್ಗೆ ಹೋಗ್ತಾ ಇದ್ದೀನಿ ಮಂಗಳೂರಿನಲ್ಲಿ ಒಂದು ಹಜ್ ಭವನ ಆಗಲೇಬೇಕು ಅದಕ್ಕೆ ಶಂಕುಸ್ಥಾಪನೆ ಏನೋ ಮಾಡ್ತೇನೆ ಅವತ್ತು ಹದಿನಾರನೇ ತಾರೀಕು ಶಂಕುಸ್ಥಾಪನೆಯನ್ನು ಮಾಡ್ತೇನೆ ನಜಿ ಆಮೇಲೆ ಜಮೀರ್ ಅಹಮದ್ ಖಾನ್ ಅವರು ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದಾರೆ ಆರನೇ ತಾರೀಕು ಅದಕ್ಕೆ ಶಂಕುಸ್ಥಾಪನೆಯನ್ನು ಮಾಡ್ತೇವೆ ಇದಕ್ಕೂ ಕೂಡ ಹತ್ತು ಕೋಟಿ ಕೊಟ್ಟಿದ್ದೀನಿ ಈ ಸಾರಿ ಇದು ಪರ್ಮನೆಂಟ್ ಆಗಿ ಒಂದು ಸ್ಟ್ರಕ್ಚರ್ ಮಾಡಬೇಕು ಯಾಕಂದ್ರೆ ಪ್ರವಾಸಿಗರು ಬರ್ತಾರೆ ಇಲ್ಲಿಗೆ ಬಂದವರಿಗೆ ಉಳ್ಕೊಳ್ಳಲಿಕ್ಕೆ ಜಾಗ ಬೇಕು ಅಂತೇಳಿ ಅವ್ರಿಗೋಸ್ಕರವಾಗಿ ಹತ್ತು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೀವಿ ಇವತ್ತು ಇಲ್ಲಿ ಕ ಟೆಂಪ್ರರಿಯಾಗಿ ಶೆ ಶೆಡ್ ಹಾಕಿದ್ದೀರಲ್ಲ ಒಂದು ತಿಂಗಳವರೆಗೆ ಇರಬೇಕಲ್ಲ ಹದಿನೈದು ದಿನ ಇಪ್ಪತ್ತು ದಿನದವರೆಗೆ ಇರಬೇಕಲ್ಲ ಹಾಂ ಒಂದು ಕೋಟಿ ರೂಪಾಯಿ ಆಗುತ್ತೆ ಇದಕ್ಕೆ ಹಾಂ ಎರಡು ಕೋಟಿ ಹತ್ತು ಕೋಟಿ ಕೊಟ್ಟು ಪರ್ಮನೆಂಟಾಗಿ ಸ್ಟ್ರಕ್ಚರ್ ಮಾಡಿಬಿಟ್ರೆ ಈ ಸಮಸ್ಯೆ ಉದ್ ಬರದೇ ಇರೋಲ್ಲ ಅದಕ್ಕೋಸ್ಕರವಾಗಿ ಹತ್ತು ಕೋಟಿ ರೂಪಾಯಿಗಳನ್ನು ಈ ಸರ್ಕಾರಕ್ಕೆ ಕೊಟ್ಟಿದ್ದೀನಿ ಈಗ ಜಮೀರ್ ಅಹಮದ್ ಖಾನ್ ಅವರು ಅಲ್ಪಸಂಖ್ಯಾತರ ಅಭಿವೃದ್ಧಿ ಸಚಿವರು ಅವ್ರಿಗೆ ದುಡ್ಡು ಕೊಟ್ಟಿದ್ದೀವಿ ಇವೆಲ್ಲ ಮಾಡಪ್ಪ ನೀನು ಏ ನೀ ಟಿಪ್ಪು ಅವನ ಶಿಷ್ಯ ನೀನೇನು ಹೇಳ್ತೀನೆಯ ಬೇರೆಯವ್ರು ಹೇಳಬೇಕು ಬೇರೆಯವ್ರು ಹೇಳಬೇಕು ಏನರಪ್ಪ ಆದ್ರಿಂದ ನಾನು ನಿಮ್ಮಲ್ಲಿ ಇಷ್ಟೇ ಮನವಿ ಮಾಡೋದು ನಿಮ್ಮಲ್ಲಿ ಶಿಕ್ಷಣ ಹೆಚ್ಚಾಗಬೇಕು ಸಾಚಾರ್ ಕಮಿಟಿನಲ್ಲಿ ಭಾಳ ಕಡಿಮೆ ಶಿಕ್ಷಣ ಕಡಿಮೆ ಇದೆ ಅಂತ ಹೇಳಿದ್ದಾರೆ ಶಿಕ್ಷಣ ಜಾಸ್ತಿ ಆಗದೆ ಹೋದರೆ ಸ್ವಾಭಿಮಾನ ಬರಲ್ಲ ನೀವು ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋದಾದರೆ ಸ್ನೇಹಿತರಂತೆ ಬದುಕಬೇಕು ಅನ್ನೋದಾದರೆ ಗುಲಾಮ್ ಗಿರಿಯನ್ನು ಕಿಟ್ ತೆಗೆ ಅನ್ನೋದಾದರೆ ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಪಡ್ಕೊಳ್ಳಲೇಬೇಕು ಆ ಕೆಲಸವನ್ನು ನೀವು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಶಿಕ್ಷಣ ಆಗಲೇಬೇಕು ಈಗ ಇವರೆಲ್ಲ ಶಿಕ್ಷಣ ಪಡ್ಕೊಂಡಿರೋದ್ರಿಂದ ನೀವೆಲ್ಲ ಬಂದ್ಕೊಂಡಿ ಕೂತ್ಕೊಳ್ಳಲಿಕ್ಕೆ ಸಾಧ್ಯ ಆಗಿದೆ ರೆಹಮಾನ್ ಖಾನ್ ಸಾಹೇಬ್ರು ಬರಬೇಕಾಗಿತ್ತು ಬರ್ಬೇಕಾಗಿತ್ತು ಅವ್ರಿಗೆ ಹುಷಾರಿಲ್ಲ ಅಂತ ಬಂದಿಲ್ಲ ಹ್ಮ್ ನಾನು ಸರ್ಕಾರ ಏನೇನು ಮಾಡಿದೆ ಅವೆಲ್ಲ ಹೇಳಕ್ ಹೋಗಲ್ಲ ಅದೆಲ್ಲ ನೀವು ನೀವೆಲ್ಲ ಜನಗಳಿಗೆ ಹೇಳ್ಬೇಕು ನೀವು ನಾನೇ ಹೇಳಿದ್ರೆ ಅದು ಚೆನ್ನಾಗಿ ಕಾಣಿಸಲ್ಲ ನಾವು ನಮ್ಮ ಸರ್ಕಾರ ಏನು ಮಾಡಿದೆ ಅದನ್ನು ಜನರಿಗೆ ಹೇಳಬೇಕು ನೀವು ನಾವು ಯಾರಿಗೂ ಅನ್ಯಾಯ ಮಾಡಲ್ಲ ಯಾವ ಧರ್ಮದವ್ರಿಗೂ ಅನ್ಯಾಯ ಮಾಡಲ್ಲ ಯಾವ ಜಾತಿಯವ್ರಿಗೂ ಅನ್ಯಾಯ ಮಾಡಲ್ಲ ಎಲ್ರಿಗೂ ರಕ್ಷಣೆ ಕೊಡ್ತಕ್ಕಂಥದ್ದೇ ನಮ್ಮ ಕರ್ತವ್ಯ ನಿಮಗೂ ರಕ್ಷಣೆ ಕೊಡ್ತಕ್ಕಂಥದ್ದೇ ನಮ್ಮ ಕರ್ತವ್ಯ ಹಾಗಾಗಿ ನಮ್ಮ ಸರ್ಕಾರದಲ್ಲಿ ಯಾರು ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ ಕರ್ನಾಟಕದಲ್ಲಂತೂ ಯಾರು ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ ಎಲ್ಲರೂ ಕೂಡ ಕಾನೂನು ದೃಷ್ಟಿಯಲ್ಲಿ ಸಮಾನರು ಎಲ್ಲರಿಗೂ ರಕ್ಷಣೆ ಇದೆ ಅದನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಮತ್ತೊಮ್ಮೆ ನೀವೆಲ್ಲ ಹೋಗಿ ಆ ಯಾವುದು ಉಮ್ರಾವ್ ಅಜ್ಜ ಯಾತ್ರೆ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಧುವಾ ಅಂದ್ರೆ ಅದೇ ತಾನೇ ಪ್ರಾರ್ಥನೆ ದುವಾ ಪ್ರಾರ್ಥನೆ ಮಾಡಿ ನಾನು ಕನ್ನಡದಲ್ಲೇ ಹೇಳ್ತೀನಪ್ಪ ோ அதி எண்கண்த தாயி மக்கள்தே அதிகேவர்த்தி அந்த நமக்கு ஒழி அந்த கோரி நான் மாத்திர முகிஸ்தேனே ஜைஹிந்த் ஜை கர்நாடக